ના તાલુક રોધુ સુધી મુખાત તાલુક પરીશિષ્ટ જાતિ પરીશિષ્ટ મંગળ ತಾಲೂಕಲ್ಲಿ ಅಡಿಗೆ ಬಂದಿಗಳು ಅಲ್ಲೇ ಅರಣ್ಯದ ಪಕ್ಕದಲ್ಲಿ ಸುಮಾರು ವರ್ಷಗಳಿಂದ ಅಂತ ಮಾಡ್ಕೊಂಡಿದ್ದಾರೆ ಬಂಧುಗಳೇ ಅದರಲ್ಲಿ ನಮ್ಮ ಹುಡ್ಲಿ ತಾಲೂಕಿನಲ್ಲಿ ಯಾವುದೇ ಸಮಕಂಠವಾಗಿ Yeah. ತಹಸೀಲ್ದಾರ್ ಮುಖಾಂತರ ಏನು ಮನವಿ ಕಳಿಸ್ತೀವಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕಂದಾಯ ಸಚಿವರು ಕೇಳೋದಿಷ್ಟೇ ನಮ್ಮ ಅರಿವಿಯಲ್ಲಿ ಮೀಸಿ ಸಾಯಂಕಾಲ ಲಕ್ಷ ಸಾವಿರದ ಏನು ರಿಜೆಕ್ಟ್ ಮಾಡಿದ್ರಿಗಳಿರ್ತಕ್ಕಂಥ ತಲತಲಾಂತ ಎರಡು ಎಕರೇ ಅವರು ಬದುಕು ಕಟ್ಕೊಂಡ ಆ ಎರಡು ನೀವು ಕನ್ನೂರು ನೇತೃತ್ವ ಜನ ಬೆಂಬಲ ಬೇಕಂದ್ರೆ ನಿವನ್ನಿಂದ ಎನ್ ಟಿ ಬೊಮ್ಮಣ್ಣರವರ ಹೆಸರುಸ್ಬೇಕಂದ್ರೆ ನೀವು ಸದನದಲ್ಲಿ ದೊರೆಯತ್ರಿ ಅದಕ್ಕೆ ಯಾರಾದರೂ ವಿರೋಧ ಮಾಡಿದ್ರೆ ಸದನದಲ್ಲಿ ಹೊರಗಡೆ ವಿಧಾನಸೌಧದ ಮುಂದೆ